Welcome back ಸ್ನೇಹಿತರೆ. ನಾನು ಈ ವಿಡಿಯೋನ ಮಾಡ್ತಿರೋದು ಒಂದು ಕ್ಲಾರಿಟಿಗಾಗಿ. ಅದೇನಪ್ಪ ಕ್ಲಾರಿಟಿ ಅಂತೀರಾ? ಅದುವೇ ಬಿಎಡ್ನವರಿಗೆ 1 to 5 ಶಿಕ್ಷಕರ ನೇಮಕಾತಿಗೆ ಬರೆಯುವ ಅವಕಾಶದ ಕುರಿತು. ಎಸ್ ಸ್ನೇಹಿತರೆ, ನಾನೊಂದು ವಿಡಿಯೋವನ್ನು ಮಾಡಿದ್ದೆ, ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದು. 1 to 5 ಬಿಎಡ್ನವರಿಗೆ ಅವಕಾಶ ಕೊಟ್ಟಿದ್ದಾರೆ ಎನ್ನುವಂತಹ ಮಾಹಿತಿಯನ್ನು ನಾನು ನಿಮಗೆ ತಲುಪಿಸಿದ್ದೆ. ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕಾಮೆಂಟ್ಗಳು ಬಂದಿದ್ವು. ಅದರಲ್ಲಿ ಕೆಲವರಂತೂ ತುಂಬ ಚೆನ್ನಾಗೇ ಕಾಮೆಂಟ್ ಮಾಡಿದರು. ಬಿಎಡ್ನವರು ಬರೆದ್ರೆ ಏನು ಕಷ್ಟ, GPSTRನ ಡಿಎಡ್ನವರು ಬರೀತಾರಲ್ಲ, ಸೊ ಬಿಎಡ್ನವರು PSTR ಬರೆದ್ರೆ ತೊಂದರೆ ಏನು ಅಂತ. ಇಲ್ಲೊಂದು ಕ್ಲಾರಿಫೈ ಏನಪ್ಪ ಅಂದರೆ ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಡಿಎಡ್ನವರು 1 to 7ವರೆಗೂ ಮುಂಚೆ ಬರೀಬಹುದಿತ್ತು. ಅದನ್ನು ಕಿತ್ಕೊಂಡಿದ್ದು ಇದೊಂದು ಕೆಲವೊಂದು ರೂಲ್ಸ್ಗಳು. ಪಾಪ 1 to 5 ಮಾಡಿಬಿಟ್ಟು ಡಿಎಡರ ಏನು ಡಿಎಡ್ ಮಾಡಿದ್ದಾರೆ ಅವರ ಅರ್ಹತೆಯನ್ನು 1 to 5ಗೆ ಇಳಿಸಿದ್ರು. ಇಲ್ಲಿ 2 ತರಗತಿಗಳನ್ನು ಡಿಎಡ್ ಮಾಡಿದವರಿಂದ ಕಿತ್ಕೊಂಡಿದ್ರು, ಈಗ ಅವಕಾಶವನ್ನು ಕೊಡುತ್ತಾರೆ ಅನ್ನುವಂಥ ಮಾತಿದೆ. ಡಿಎಡ್ ಮಾಡಿ ಡಿಗ್ರಿ ಮಾಡಿ ಅರ್ಹತೆಯನ್ನು ಪಡೆದುಕೊಂಡ ನಂತರ ಅವರು GPSTRನ ಬರೀತಾ ಇದ್ದಾರೆ. ಸೊ ಆ ಕಾರಣದಿಂದ ಇಲ್ಲಿ ಯಾರೋ ಅವಕಾಶ ಕೊಟ್ಟಿದ್ದಾರೆ ಅಂತಲ್ಲ, ಇವರು ಅರ್ಹತೆಯನ್ನು ಪಡೆದುಕೊಂಡು. ಇನ್ನು ಬಿಎಡ್ನವರು 1 to 5 ಯಾಕೆ ಬರೀಬಾರ್ದು ಅಂತ ಹೇಳೋದಾದರೆ ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಕಾಲ್ಫಾರ್ಮ್ ಆಗಿ ಸುಮಾರು 10ರಿಂದ 12 ವರ್ಷಗಳು ಕಳೆದಿವೆ. ಡಿಎಡ್ ಮಾಡಿರೋಂಥವ್ರಿಗೆ ಯಾವುದೇ ಅವಕಾಶಗಳು ಸಿಕ್ಕಿಲ್ಲ. ಒಂದು ವೇಳೆ ಏನು ಡಿಗ್ರಿ ಮಾಡ್ಕೊಂಡಿದ್ದಾರೆ ಅವರಿಗೆ GPSTR ಮಾತ್ರ ಸಿಕ್ಕಿರುವಂತಹದ್ದು. ಸೊ ಆ ಕಾರಣದಿಂದ ಡಿಎಡ್ನವ್ರಿಗೆ ಇದೊಂದು ಅವಕಾಶವನ್ನು ಮಾಡಿಕೊಡಿ ಈ ಬಾರಿ. ಅಂದರೆ ಎಷ್ಟು ಜನ ಡಿಎಡ್ ಅನ್ನು ಮಾಡಿ ಕಾಯ್ತಿದ್ದಾರೆ ಅವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತ ಅಷ್ಟೇ ಕೇಳ್ತಿರುವಂಥದ್ದು. ಇನ್ನು ನಿಮ್ಮೆಲ್ರಿಗೂ ಗೊತ್ತಿರುವಂತೆ ನಲಿ ಕಲಿ ವಿಧಾನದ ಮೂಲಕ ಡಿಎಡ್ ಕೋಚಿಂಗ್ ಆಗಿರುತ್ತೆ, ಡಿಎಡ್ ಮಾಡಿರ್ತಾರೆ. ಅವರಿಗೆ 1 to 5 ಮಕ್ಕಳ ಅರ್ಥ ಮಾಡಿಕೊಳ್ಳುವಿಕೆ ಶಕ್ತಿ ಇರುತ್ತೆ. ಅವರು ಪಡೆದುಕೊಂಡಿರುವಂತಹ ತರಬೇತಿಗೆ ಅನುಕೂಲವಾಗಿ ಇದು ಸಾಧ್ಯ ಆಗುತ್ತೆ. ಆ ಕಾರಣದಿಂದ ಡಿಎಡ್ ಅವಕಾಶ ಮಾಡಿಕೊಡಿ. ಇನ್ನು ಸುಪ್ರೀಂ ಕೋರ್ಟ್ ಕೂಡ ಇದೇ ಮಾತನ್ನ ಹೇಳಿರುವಂಥದ್ದು, 1 to 5 ಶಿಕ್ಷಕರ ನೇಮಕಾತಿಗೆ ಡಿಎಡ್ ಕಡ್ಡಾಯ ಎನ್ನುವಂಥದ್ದು. ಇನ್ನು ಈಗ ನಾವು TET apply ಮಾಡಬೇಕಾದ್ರೆ ಈಗೊಂದು ಏನು ಬರ್ತಾ ಇದೆ, ಬಿಎಡ್ ಮಾಡಿರೋರು 1 to 5 ಬರೆಯೋಕ್ಕೆ ಏನು ನೀವು ಅರ್ಹರಲ್ಲ ಎನ್ನುವಂತಹದ್ದೇನು ಬರ್ತಿದೆ. ಇದನ್ನು ಕುರಿತು ಹಲವಾರು ಜನರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ತಿದ್ದಾರೆ. ದೊಡ್ಡ ದೊಡ್ಡ ಚಾನಲರು ಕೂಡ ಹೇಳ್ತಿದ್ದಾರೆ, ನಾವು ಏನಾದರೂ ಮಾಡಿಬಿಟ್ಟು ಬಿಎಡ್ನವ್ರಿಗೆ ಅವಕಾಶವನ್ನು ಮಾಡಿ ಕೊಡ್ತೀವಿ ಎನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ. ಹೋರಾಟ ಆದರೂ ಕೂಡ ಮಾಡಿ ಬಿಎಡ್ನವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಅವರ ಒಪಿನಿಯನ್ ಆಗಿರ್ಬೋದು. ನಾನು ಹೇಳ್ತಿರುವಂಥದ್ದು ಇದೊಂದು ಬಾರಿ ಡಿಎಡ್ನವರಿಗೆ ಕೊಟ್ಟು ಬಿಡಿ, ಆಮೇಲೆ ಬಿಎಡ್ನವ್ರು ಬಂದರೆ ನಾವೇನು ಅದ್ರ ಬಗ್ಗೆ ಕೇಳ್ತಿಲ್ಲ. ಯಾಕಂದರೆ 10ರಿಂದ 12 ವರ್ಷ ಆಗಿದೆ. ಮತ್ತು ನನ್ನ ಪ್ರಕಾರ 1 to 5 ಶಿಕ್ಷಕರನ್ನು ಮತ್ತೆ ಕರೆಯೋದು ಬಹುತೇಕ ಕಷ್ಟನೇ. ಸೊ ನಾನು ಹೇಳ್ತಿರುವಂಥದ್ದು ಈ ಬಾರಿ ಬಿಡಿ ಅಂತ, ಬಿಎಡ್ನವ್ರಿಗೆ ಅವಕಾಶ ಕೊಡಬೇಡಿ ಅಂತ ಅಲ್ಲ, ಬಟ್ ಈ ಸಾರಿ ಆದಷ್ಟು ಡಿಎಡ್ನವ್ರಿಗೆ ಅವಕಾಶ ಕೊಡಿ ಅಂತ. ಇನ್ನು ಸುಪ್ರೀಂ ಕೋರ್ಟ್ ತೀರ್ಪು ಕೂಡ ಹೀಗೆ ಇದೆ. ಇದೆಲ್ಲವೂ ಈಗಿರಬೇಕಾದ್ರೆ ಕೆಲವರಂತೂ ಕಾಮೆಂಟ್ಗಳಲ್ಲಿ ಹೇಳ್ತಾರೆ ಸ್ಟೇ ಆಗುತ್ತೆ, ನಿಮ್ಮಿಂದ ನಿಮ್ಮ ಮಾಹಿತಿಯೇ ಸುಳ್ಳು ಮಾಹಿತಿ, ನಿಮ್ಮಿಂದನೇ ಮತ್ತೆ ಸ್ಟೇ ಆಗುತ್ತೆ ಅಂತ. ಸ್ನೇಹಿತರೆ, ನೆನಪಲ್ಲಿರಲಿ, ನಮ್ಮ ಉದ್ದೇಶ ಮಾಹಿತಿಯನ್ನು ನೀಡುವಂಥದ್ದು. ಮಾಹಿತಿ ಹೇಗಿರಬೇಕು ಅಂದರೆ ಇಲ್ಲಿ ಏನೇನು ಆಗ್ತಾ ಇದೆ ಮಾಹಿತಿ ಅದು ನಿಮ್ಮ ಅರಿವಿಗೆ ಬಂದಿರಬೇಕು. ಯಾವುದೇ ಒಂದು ವಿಚಾರವನ್ನು ಮಾತನಾಡಬೇಕು ಅಂದರೂ ಅವರಿಗೆ ಅರಿವಿಗೆ ಬಂದಿದ್ರೆ ಮಾತ್ರ ಇದು ಸಾಧ್ಯ ಅನ್ನುವಂತಹ ಕಾರಣಕ್ಕೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನ್ನೊಂದು ನಾವು ಹೇಳಿದ್ದೇನೆಂದರೆ 1 to 5ಗೆ ಏನಾದರೂ ಅವಕಾಶವನ್ನು ಕೊಟ್ಟರೆ ಅವರು GPSTRಗೂ ಅವಕಾಶ ಕೊಡಬೇಕಾಗುತ್ತೆ ಎನ್ನುವಂತಹ ಮಾತನ್ನು ಕೂಡ ನಾವು ಈಗಾಗಲೇ ಹೇಳಿದ್ವಿ. ಅದು ಲೀಗಲಿ ಸರಿಯೂ ಹೌದು. ಯಾಕಂದರೆ ನೀವು 1 to 5 ಶಿಕ್ಷಕರ ಅರ್ಹತೆಗೆ ಏನು PSTRಗೆ 1 to 5 ಶಿಕ್ಷಕರ ನೇಮಕಾತಿ ಅರ್ಹತೆ ಪರೀಕ್ಷೆನ ಪಾಸಾಗಿದ್ದೀರ ಅಂದಮೇಲೆ ಕೇಳೋದ್ರಲ್ಲಿ ಅಧಿಕಾರವೂ ಇರುತ್ತೆ. ಸೊ ಆ ಕಾರಣದಿಂದ ಅದು ಬೇಡ, ನಾನು ಹೇಳಿದ್ದು D.Ed.ನವ್ರಿಗೆ ಅವಕಾಶವನ್ನು ಮಾಡಿಕೊಡಿ ಎನ್ನುವಂಥದ್ದು ಅಷ್ಟೇ ಹೇಳಿದ್ದು. ಸೊ ಅದು ಒಳ್ಳೆಯದು ಕೂಡ. ಬಟ್ ಈಗ TET apply ಮಾಡೋಕೆ ಹೋಗಿದ್ದಾರೆ, ಎಷ್ಟೋ ಜನ B.Ed.ನವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಅದರ ಬಗ್ಗೆ ಕ್ಲಾರಿಫಿಕೇಶನ್ ತಗೊಳ್ತೀವಿ, ಶಿಕ್ಷಣ ಸಚಿವರ ಹತ್ರ ಮಾತನಾಡ್ತೀವಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿರಲಿ, ಶಿಕ್ಷಣ ಸಚಿವರು ಮೊನ್ನೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡ್ತಾ TETಗೆ ಯಾವುದೇ ಸುಪ್ರೀಂ ಕೋರ್ಟ್ನ ನಿಯಮಾವಳಿಗಳು ಇಲ್ಲ, ಆ ಕಾರಣದಿಂದ ಈಗಲೇ ಕಾಲ್ ಮಾಡ್ತೀವಿ ಅಂತ ಹೇಳಿದರು. ಸೊ TETಗೆ ಸುಪ್ರೀಂ ಕೋರ್ಟ್ನ ಯಾವುದೇ ನಿಯಮಾವಳಿ ಇಲ್ಲದೇ ಇರ್ಬೋದು, ಆದರೆ CETಗೆ ಸುಪ್ರೀಂ ಕೋರ್ಟ್ನ ನಿಯಮಾವಳಿ ಇದ್ದೇ ಇರುತ್ತೆ. ಒಟ್ಟಿನಲ್ಲಿ ಸ್ನೇಹಿತರೆ, ಈಗ ನಾವು ನೋಡ್ತಿರುವಂತಹ ಪ್ರಕಾರ B.Ed.ನವರಿಗೆ ಅವಕಾಶ ಇಲ್ಲ. ಎಲ್ಲರೂ ಹೇಳ್ತಾ ಇದ್ದಾರೆ ಆದಷ್ಟು ಬೇಗ B.Ed.ನವ್ರಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಹ ಭರವಸೆಗಳನ್ನು ಕೊಡ್ತಿದ್ದಾರೆ. ನನಗೆ ಗೊತ್ತಿಲ್ಲ ಇಲ್ಲಿ B.Ed.ನವರಿಗೆ ಅವಕಾಶವನ್ನು ಮಾಡಿಕೊಡ್ತಾರಾ ಅಥವಾ D.Ed.ನವರು ಮಾತ್ರ ಬರೆಯಲು ಅರ್ಹರು ಅನ್ನುವಂತಹ ಏನು ಸುಪ್ರೀಂ ಕೋರ್ಟ್ ತೀರ್ಪನ ಇದೆ ಅದನ್ನೇ ಮುಂದುವರಿಸ್ತಾರ ಗೊತ್ತಿಲ್ಲ. ಇನ್ನು ಶಿಕ್ಷಣ ಇಲಾಖೆಯನ್ನು ಕೇಳಿದರೆ ಅದರ ಬಗ್ಗೆ ಕುರಿತು ಚರ್ಚೆಗಳಾಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇನ್ನು 2-3 ದಿನದಲ್ಲಿ ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀವಿ ಅಂತ ಶಿಕ್ಷಣ ಇಲಾಖೆ ಏನು ಹೇಳ್ತಿದೆ ಅಲ್ಲಿನ ಅಧಿಕಾರಿಗಳು ಈ ಮಾತನ್ನು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು B.Ed.ನವ್ರಿಗೆ ಏನಾದರೂ ಮಾಡಿ ಅವಕಾಶವನ್ನು ಕೊಡಿಸ್ತೀವಿ ಅಂತಿದ್ದಾರೆ. ಇತ್ತ ಕೆಲವು D.Ed ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ ಯಾವುದೇ ಕಾರಣಕ್ಕೂ B.Ed.ಗೆ ಅವಕಾಶ ಕೊಡಬಾರ್ದು, ಒಂದು ವೇಳೆ ಅವಕಾಶವನ್ನು ಕೊಟ್ಟರೆ ನಾವು ಮತ್ತೆ ಏನಾದರೂ ಮಾಡ್ತೀವಿ ಎನ್ನುವಂತಹ ಮಾತುಗಳನ್ನು ಕೂಡ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಇದೊಂದು ರೀತಿ ಗೊಂದಲಮಯವಾಗಿದೆ. ಅದೇನಾದರೂ ಆಗಲಿ, D.Ed ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಸಿಕ್ಕಿರುವಂಥ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಇದಕ್ಕಾಗಿ ನನ್ನ ಚಾನಲಲ್ಲಿ ಸ್ನೇಹಿತರೆ ಯಾವುದು TETಗೆ ಸಂಬಂಧಪಟ್ಟಂತಹ ಕ್ಲಾಸ್ಗಳು ಕೂಡ ಶುರುವಾಗುತ್ತೆ. ಅದು ಕೂಡ ಪರಿಸರ ಅಧ್ಯಯನ ಏನಿದೆ ಅದಕ್ಕೆ ಅಂದರೆ ಪರಿಸರ ಅಧ್ಯಯನ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಆಮೇಲೆ ಸಾಮಾನ್ಯವಾಗಿರುವಂತಹ GPSTRಗೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷ್, ಸೈಕಾಲಜಿ ಇದರ ಬಗ್ಗೆ ಹೇಳ್ತೀವಿ. ಸ್ನೇಹಿತರೆ, ಇದು ಇವತ್ತಿನ ಅಪ್ಡೇಟ್ ಆಗಿರುವಂತಹದ್ದು. B.Ed.ನವರಿಗೆ ಸದ್ಯಕ್ಕೆ ಮಟ್ಟಿಗೆ ಅವಕಾಶವಿಲ್ಲ. ಇನ್ನೆರಡು ಮೂರು ದಿನಗಳ ನಂತರ ಕಾದು ನೋಡಬೇಕಾಗಿದೆ.
ನಾನು ಕೆಲವರಿಗೆ ಕ್ಲಾರಿಫೈ ಕೊಡ್ತಾ ಇದ್ದೀನಿ, ಯಾಕೆ ಡಿ ಎಡ್ನವ್ರು ಮಾತ್ರ GPSTR ಬರಿಬೋದು, ನಾವು ಬರಿಬಾರ್ದ ಅಂತ. ಡಿ ಎಡ್ ಮಾಡಿರೋರಿಗೆ ಗೊತ್ತು ಡಿ ಎಡ್ನ ಕಷ್ಟಗಳು. ಸೊ ಆ ಕಾರಣದಿಂದ ನಾನು 1 to 5 ಶಿಕ್ಷಕರ ನೇಮಕಾತಿ ಈ ಬಾರಿ ಏನಿದೆ, ಈ ಬಾರಿ ಸಂಪೂರ್ಣವಾಗಿ ಡಿ ಎಡ್ನವ್ರಿಗೆ ಕೊಡಲಿ ಅಂತ ನನ್ನ ಭಾವನೆ ಅಷ್ಟೆ. ಬಿ ಎಡ್ನವ್ರು ಯಾಕೆ ಬರೀಬಾರ್ದು ಅಂತ ಅಂದರೆ, ಬಿ ಎಡ್ನವರಿಗೆ ಅವಕಾಶಗಳಿದೆ. 5 to 8 ಇದೆ, 8 to 12ವರೆಗೂ ಕೂಡ ಅವಕಾಶಗಳಿದೆ. ಹಾಸ್ಟೆಲ್ ವಾರ್ಡನ್ ಅವಕಾಶ ಇದೆ, ಇನ್ನು ಬೇರೆ ಬೇರೆ ಅವಕಾಶಗಳಿದೆ ಬಿ ಎಡ್ ಮಾಡಿರೋರಿಗೆ. ಬಟ್ ಓನ್ಲಿ ಡಿ ಎಡ್ ಮಾಡಿರೋರಿಗೆ ಯಾವುದೇ ಅವಕಾಶಗಳಿಲ್ಲ. ಸೊ ಅವರಿಗೆ ಇಲ್ಲೊಂದು ಅವಕಾಶ ಸಿಗಲಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನು ಎನ್ನುವುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮುಂಚಿತವಾಗಿ ಇನ್ನೂ ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಧನ್ಯವಾದಗಳು.